ಹಾಯ್ ಹಲೋ ನಮಸ್ಕಾರ, Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ. ನಮ್ಮ ನೈಸರ್ಗಿಕ ತೋಟಕ್ಕೆ ಇವತ್ತು ಬಂದಿದ್ದೆ. ಇವತ್ತು ಮೊನ್ನೆ ಎಲ್ಲ ಮನೆಯಲ್ಲಿ ಹಬ್ಬ ಇತ್ತು, ಮಾರ್ನಮಿ ಅಮಾವಾಸ್ಯೆ ಅಂದರೆ ಮಾರ್ನಮಿ ಅಮಾವಾಸ್ಯೆ ಹಬ್ಬ ಅಂದರೆ ನಮಗೆಲ್ಲ ಪಕ್ಷ ಅಂತೀವಿ ನಮ್ಮ ಗೌಡಸ್ಗೆ. ಸೊ ಈ ತೋಟಕ್ಕೆ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಇವಾಗ ತಾನೇ ಬಂದೆ. ನೋಡಿ, ನಮ್ಮ ನೈಸರ್ಗಿಕ ತೋಟಕ್ಕೆ ಒಂದು ತಾಕತ್ತೇನೆಂದರೆ ವರ್ಷ ಪೂರ್ತಿ ಹಚ್ಚ ಹಸಿರಾಗಿರುತ್ತೆ. ಯಾವುದೇ ರೋಗಗಳು ಮತ್ತು ಕಲ್ಲರು, ಗೊಬ್ಬರ ಹಾಕ್ದಾಗ ಒಂಥರ ಕಲ್ಲರ್ ಆಗೋದು, ಇನ್ನೊಂದು ಸರಿಗೆ ಇನ್ನೊಂದು ಥರ ಕಲ್ಲರ್ ಆಗೋದು, ಅದು ನಮ್ಮ ತೋಟಗಳಲ್ಲಿ ಕಂಡು ಬರುವುದಿಲ್ಲ. ಯಾಕೆ ಅಂದರೆ ಇಲ್ಲಿ ಸೂಕ್ಷ್ಮಜೀವಿಗಳು 24x7 ಮುಚ್ಚಿಗೆ ಇದ್ದಾಗ ಕೆಲಸ ಮಾಡ್ತಾ ಇರುತ್ತೆ. ಒಂದು ಲೆವೆಲ್ಗೆ ಭೂಮಿನ ಒಂದೇ ರೀತಿಲಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡುತ್ತೆ. ಜೀವಾಮೃತನ ನೀವು ಸಮರ್ಪಕವಾಗಿ ಕೊಡ್ಕೊಬರ್ಬೇಕು. ತಿಂಗ್ಳಿಗೆ 2 ಬಾರಿ ಕೊಟ್ಟರೆ ಸಾಕು. ಸೊ ನೋಡಿ, ಈ ಕಡೆ ಎಲ್ಲ ಭತ್ತ ಬೆಳೆದಿದ್ದಾರೆ, ಹೆಂಗೆ ಹಸಿರಾಗಿರುತ್ತೆ ಅದೇ ರೀತಿ ಮರಗಳೆಲ್ಲ ಹಸಿರಾಗಿರುತ್ತೆ. ಮುಚ್ಚಿಗೆ ವೆರಿ ಇಂಪಾರ್ಟೆಂಟು. ಮುಚ್ಚಿಗೆ ನೀವು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿರ್ತೀರಿ ಅಷ್ಟು ಚೆನ್ನಾಗಿ ಭೂಮಿ ಅಷ್ಟು ಹಚ್ಚರಾಗಿರ್ತದೆ. ಎಲ್ಲ ಗ್ಲಿಸಿಡಿಯ ಏಕ ನಮ್ಮ ತೇವ್ರೆ ಹೆಂಚುಗಳಲ್ಲಿ ಹಾಕ್ಕೊಂಡಿರ್ತೀವಿ. ನಮ್ಮ ನೈಸರ್ಗಿಕ ತೋಟದಲ್ಲಿ ನಿಮಗೆ ಇನ್ನೂ ಹತ್ತಾರು ಹಲವಾರು ವಿಷಯಗಳು ಕಂಡು ಬರ್ತವೆ. ಏನಂದರೆ ಅದು ಅಚ್ಚರಿ, ನಿಮ್ಗೆ ಅಚ್ಚರಿಯ ಒಂದು ಸಲ ಆಶ್ಚರ್ಯ ಆಯ್ತದೆ. ಯಾವುದೇ ಇದರಲ್ಲಿ ಇದು ಅಷ್ಟು ಸುಂದರವಾಗಿ ನಿಮಗೆ ರಂಗೊಳಿಸ್ತಾ ಇರ್ತದೆ. ಯಾವ ರಾಸಾಯನಿಕ ಹಾಕಿದವರು ಸಿಕ್ಕಿಲ್ಲ. ನೀವು ರಾಸಾಯನಿಕ ಹಾಕಿರೋರ್ಗಿಂತ ಒಂದು ಹೆಜ್ಜೆ ಚೆನ್ನಾಗೇ ಕಾಣ್ತಾ ಇರ್ತದೆ ಮಳೆಗಾಲದಲ್ಲಂತೂ. ಅದ್ಭುತವಾದ ತೋಟಗಳು, ಕಣ್ಣಿಗೆ ಹಬ್ಬ ನೋಡೋಕ್ಕೆ ನಿಮಗೆ ಅಷ್ಟು ಚೆನ್ನಾಗಿರ್ತದೆ. ಇದು ನಾವು ಗರಿ ಕಟ್ಟಿರೋದು ಬಿಸಿಲಿಗೆ ಅಂದ್ಬಿಟ್ಟು ಹೆವಿ ಬಿಸಿಲು ಹೊಡೆದ್ಬಿಟ್ಟು ಇದೊಂದು ಮರ ಡೈರೆಕ್ಟು ನೋಡಿ ಇಲ್ಲಿಗೆ ಓಪನ್ ಇರೋದ್ರಿಂದ ಬಿಸಿಲು ಇದು ಕವರ್ ಮಾಡಿದ್ದೀವಿ. ಈಗ ಎಲ್ಲ ಗ್ಲಿಸಿಡಿ ಹಾಕಿದ್ದೀವಿ. ಇದು ಬಂದಾಗ ಇನ್ನು ಮುಂದಕ್ಕೆ ಅದು ಕವರ್ ಆಯ್ತದೆ. ಯಾಕಂದ್ರೆ ಒಬ್ಬ ಸುಣ್ಣ ಗಿಣ್ಣ ಎಲ್ಲ ಹೊಡೆಯಲ್ಲ. ಈ ನೋಡಿ, ಇದು ಎಲೆ ಬಿಸಿಲು ಏಟು ತಿಂದ್ಬಿಟ್ಟಿದೆ ಮರ. ಇದೊಂಚೂರು ಮರ ಮ್ಯಾಲೆ ಚೆನ್ನಾಗಿದೆ, ಹಚ್ಚ ಹಸ್ರಾಗಿದೆ. ಕೆಳಗಡೆ ಎಡೆಲೆ ನೋಡಿ ಇಲ್ಲಿ ಉದುರೋಯ್ತಾ ಇದೆ, ಐಸ್ ಕಳ್ಕೊತಾ ಐತೆ. ಇನ್ನೊಂದು ಎಲೆ ಇದೊಂಚೂರು ಇದು ಬಾಳೆ ಕಟ್ಟಿದ್ದೀವಿ ಕೆಳಗಡೆ. ಹಂಗುವೆ ಬಿಸಿಲಿಗೆ ಒಂದು ಸ್ವಲ್ಪ ತೇವ್ರೆ ಹಂಚಲ್ಲಿರೋವು ಏಟು ತಿಂತವೆ, ತಿನ್ನಬೇಕು ಎಲ್ಲ. ನೋಡಿ, ಪ್ರಕೃತಿಲಿ ಎಲ್ಲನೂ ನೊಂದು ಬೆಂದು ಬಂದು ಮರಗಳು ಯಾವುದೇ ಕಾಯಿಲೆಗೆ ತುತ್ತಾಗಲ್ಲ ಮತ್ತು ಆರೋಗ್ಯಕರವಾಗಿ ಮುಂದಕ್ಕೆ ಚೆನ್ನಾಗಿರ್ತವೆ. ಜಾಸ್ತಿ ಹೆಂಗೆ ಅಂದ್ಬಿಟ್ಟು ಬಿಸಿಲಿಗೆ ಒಣಗಿಸ್ಬಾರ್ದು. ನಾನು ಈಗ ಇತ್ತೀಚೆಗೆ ಇವಾಗ ಒಂದು ಸ್ವಲ್ಪ ಗ್ಲಿಸಿಡಿ ಎಲ್ಲ ಕೊಟ್ಟಿದ್ದೀನಿ. ತೇವ್ರೆ ಹಂಚಿಗೆ ಬೇಲಿ ಮಾಡಿದ್ಮೇಲೆ ಈಗ ಕವರ್ ಆಯ್ತವೆ ನೋಡಿ, ಎಲ್ಲ ಏಕ ಐತೆ ನೋಡಿ. ಇನ್ನೇನು ಎದ್ಬಿಟ್ಟ ಇವು. ಹೋದ ವರ್ಷ ಇನ್ನು ನಟ್ಟಿದ್ದು ಬಂದಿರಲಿಲ್ಲ, ಈಗೆಲ್ಲ ಬಂದ್ಬಿಟ್ಟವು ಪೂರ್ತಿ ಕ್ಲೀನಾಗಿ ಬರ್ತಾವೆ. ಇವು ಬಂದ್ಬಿಟ್ರೆ ನಮಗೆ ಇವಕ್ಕೆ ಅವಾಯ್ಡ್ ಆಯ್ತದೆ. ಯಾವುದೇ ಕಾರಣಕ್ಕೆ ಇನ್ನು ಬಿಸಿಲು ಮರಕ್ಕೆ ಡೈರೆಕ್ಟ್ ಹೊಡೆಯೋಕ್ಕೆ ಬಿಡಲ್ಲ ಅದು. ನೋಡಿ ಇಲ್ಲೆಲ್ಲ ಚೆನ್ನಾಗಿ ಬಂದಿದೆ. ಇದನ್ನೇ ಕಡ್ದು ಬೇಲಿ ಎಷ್ಟು ಬೇಕೋ ಅಷ್ಟು ಬಿಡ್ಕೊಂಡು ಒಳಕ್ಕೆ ಹಾಕೋತೀವಿ ಮಿಕ್ಕಿದ. ನೈಸರ್ಗಿಕ ತೋಟದಲ್ಲಿ ಇದೆಲ್ಲ ನೋಡಿ ಕಾಮನ್, ನ್ಯಾಚುರಲ್ಲಾಗೇ ಇರಬೇಕು. ಅಡಿಕೆ ಬಂದಾಗ ನಾವು ಹೇಳ್ದಂಗೆ ನಿಮಗೆ ಯಾವ ರೀತಿ ಮಾಡ್ತೀವಿ, ಅಡಿಕೆ ಕಾಯಿ ಬಂದಾಗ ಯಾವ ರೀತಿ ಗ್ಯಾಪು ಆ ಕಡೆ ಈ ಕಡೆ ಬಿಟ್ಟಿರ್ತೀವಿ, ಅವೆಲ್ಲ ನಿಮ್ಮ ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀವಿ. ಮೋನೋಕ್ರಾಫ್ಟ್ ಇರಬಾರ್ದು ಯಾವತ್ತೂ, ಎಲ್ಲ ಬೆಳೆಗಳು ಇರಬೇಕು ಇಲ್ಲಿ. ಬಾಳೆ ಇರಬೇಕು, ಆಮೇಲೆ ಹಣ್ಣಿನ ಗಿಡಗಳು ಇರಬೇಕು. ಹಣ್ಣಿನ ಗಿಡಗಳು ಗ್ರಾಫ್ಟ್ ಹಾಕ್ಕೊಂಡಿದ್ದೀವಿ ಸ್ಟ್ರೈಟು ನೋಡಿ. ಅದು ಪನ್ನೀರ್ಲೆ ಅಲ್ಲಿ ನೋಡ್ಬೇಕು, ತೋರಿಸ್ಬೇಕಾಯ್ತು ನಿಮಗೆ, ಮರ್ತುಬಿಟ್ಟೆ. ಪನ್ನೀರ್ಲೆ ಎರಡಿದೆ, ದಾಳಿಂಬೆ ಇದೆ, ಸೀಬೆ ಇದೆ, ಪಪ್ಪಾಯಿ ಇದೆ, ಆಮೇಲೆ ಇದು ನಲ್ಲಿ ಗಿಡಗಳಿದೆ, ನಲ್ಲಿಕಾಯಿಗಳು, ಬೆಟ್ಟದ ನಲ್ಲಿಕಾಯಿ ಗಿಡ ಇದೆ, ಆಮೇಲೆ ನಾರ್ಮಲ್ ನಲ್ಲಿ ಇದೆ, ಬಾಳೆ, ಇನ್ನೂ ಅಂಜೂರ ಇದೆ, ಸೀತಾಫಲ ಇದೆ, ರಾಮಫಲ ಇದೆ, ಆಮೇಲೆ ಇನ್ನು ಮರ್ತ್ಕೊಬಿಟ್ಟಿದ್ದೀವಿ ಮಾವು ಇದೆ. ಇನ್ನು ಸುಮಾರು ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀವಿ. ನಿಮಗೆ ಅದು ನನಗೆ ಸಡನ್ನಾಗಿ ಗ್ಯಾಪ್ನ ಬರ್ತಾಯಿಲ್ಲ. ತುಂಬ ಹಣ್ಣಿನ ಗಿಡಗಳು ಬಾರ್ಡ್ರುಗಳಲ್ಲಿ ಬಿಸಿಲಲ್ಲಿ ಬರೋಂಗೆ ಮಾಡ್ಕೊಂಡಿದ್ದೀವಿ. ಆಮೇಲೆ ಶ್ರೀಗಂಧನೂ ಇದೆ ಇದ್ರ ಒಳಗಡೆ. ಶ್ರೀಗಂಧ ಸಸಿಗಳು ತಿನ್ನೋದಲ್ಲ, ಬಟ್ ನಿಮಗೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಕೇಳಿರ್ಬೋದು, ಒಂದು ಎಕರೆಯಲ್ಲಿ ಏನೆಲ್ಲ ಮಾಡ್ಬೋದು, ಒಬ್ಬ ಫ್ಯಾಮಿಲಿ ಎಷ್ಟು ಚೆನ್ನಾಗಿ ಬದುಕ್ಬೋದು ಅನ್ನೋದನ್ನ ಹೇಳ್ತಾರೆ. ಸೊ ಅದೇ ರೀತಿ ನಾವು ಕೂಡ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಯಾವ್ಯಾವುದು ನಮಗೆ ಲಾಂಗ್ ಟೈಮಲ್ಲಿ ಒಂದೇ ಏಟಿಗೆ ಸಾಲ್ಟ್ಗೆ ದುಡ್ಡು ಬರೋಂಥದ್ದನ್ನು ನಾವು ಪ್ಲ್ಯಾನ್ ಮಾಡ್ತೀವಿ. ನೋಡಪ್ಪ, ಇಲ್ಲಿ ಅದು ಕಳ್ತನ ಆಯ್ತದೆ ಅಂತ ಎಲ್ಲ ಹೇಳ್ತಾರೆ. ನಾವು ಆದಷ್ಟು ಎಷ್ಟು ಸೆಕ್ಯೂರಿಟಿ ಕೊಡಬೇಕು, ಅದಕ್ಕೆ ಎಷ್ಟು ಸೆಕ್ಯೂರಿಟಿ ನಾವು ಅದನ್ನು ನೋಡ್ಕೋಬೇಕು, ನೋಡ್ಕೋತಾ ಇರ್ತೀವಿ. ಅದಕ್ಕೂ ಮೀರಿ ಅದು ಹೋಗ್ಬೇಕು ಅಂತ ಅದ್ರ ಹಣೆ ಬರೆದು ಬರ್ದಿರೋ ತಪ್ಪಿಸೋಕ್ಕಾಯ್ಕಿಲ್ಲ. ಕದಿಲೇಬೇಕು ಅಂತ ಬಂದವನು ಕದ್ದೇ ಕದಿತಾನೆ, ಬಿಡಲ್ಲ. ಸೊ ಇವೆಲ್ಲ ನೇಚರಲ್ಲಿ ಹಿಂಗಿದ್ದಾಗ ನೋಡಿ ಮರಗಳು ಆರೋಗ್ಯವಾಗಿರ್ತವೆ, ಯಾವುದೂ ರೋಗಗಳು ಬರಲ್ಲ, ಚೆನ್ನಾಗಿ ಇಳುವರಿನೂ ಕೂಡ ಕೊಡ್ತವೆ. ನೋಡಿ ಇಳುವರಿಯಲ್ಲಿ ಈ ವರ್ಷದ್ದು ಇದು ಈಗ 2 ವರ್ಷದಿಂದ ಬಿಡೋಕ್ಕೆ ಸ್ಟಾರ್ಟ್ ಆಗವೆ ಇವು. ಇವೆಲ್ಲ ಇನ್ನೇನು ಇನ್ನೊಂದು 2 ವರ್ಷಕ್ಕೆ ಸ್ಟಾರ್ಟ್ ಆಯ್ತವೆ ಇವೆಲ್ಲ. ಒಂದು ವರ್ಷಕ್ಕೆ ಅಡಿಕೆ ಮರ ಬಿಡೋ, ಇನ್ನೊಂದು 2-3 ವರ್ಷಕ್ಕೆ ಅಡಿಕೆ ಬಿಡೋಕ್ಕೆ ಸ್ಟಾರ್ಟ್ ಆದರೆ 1 ಎಕರೆ ತೋಟ ಒಬ್ಬ ಮನ್ಸು ಒಂದು ಫ್ಯಾಮಿಲಿಗೆ ವರ್ಷಕ್ಕೆ ಕಮ್ಮಿ ಅಂದರೂ ಏನಿಲ್ಲ ಅಂದರೂ ಒಂದು 2.5ರಿಂದ 3 ಲಕ್ಷ ಅಂತೂ ಕಡ್ಡಾಯವಾಗಿ ಬಂದೇ ಬರ್ತದೆ.
ಅದ್ರ ಜೊತೆಗೆ ಮೆಣಸು, ಏಲಕ್ಕಿ ಹಾಕೊಬಿಟ್ರೆ ತುಂಬ ಚೆನ್ನಾಗಿರ್ತದೆ. ಕ್ರಾಫ್ಟ್ಗಳು ಮೆಣಸು ಹಾಕೊಬಿಟ್ರೆ ತುಂಬ ಒಳ್ಳೆಯದು. ಮೆಣಸಿದ್ರೆ ಇನ್ನೂ ಅದ್ಧೂರಿ. ಅದರಲ್ಲೊಂದು 2.5ರಿಂದ 3 ಲಕ್ಷ ಗಂಟು ತಗೋಬೋದು ಒಂದು ಎಕರೆಯಲ್ಲಿ ಕರೆಕ್ಟಾಗಿ ಬೆಳೆದ್ರೆ. ಇನ್ನು ಕೋಕೋ ಇಲ್ಲಿ ನೋಡಿ ಗಿಡಗಳು ಇವೆ, ಕೋಕೋ ಗಿಡಗಳು ತಂದು ಮಡಿಕೊಂಡಿದ್ದೀವಿ. ಇದು ಓಡಾಡೋಕ್ಕೆ ಅಂತ ಖಾಲಿ ಬಿಡ್ಕೊಂಡಿರೋ ಜಾಗ. ದಯವಿಟ್ಟು ಯಾರು ಹಿಂಗೆ ಬಿಡ್ಕೊಬಿಟ್ಟಿರೋ ಮೇಲೆ ನೋಡಿ, ಇಲ್ಲಿ ನಾವು ಜೀವಾಮೃತ ಪ್ಲಾಂಟೇಷನ್ ಇದು. ಸೊ ಇಲ್ಲಿ ಜಾಗಗಳು ಇಟ್ಕೊಂಡಿದ್ದೀವಿ, ಚೆಂಡು ಗಿಡಗಳಿದೆ, ಎಲ್ಲ ರೆಡಿ ಮಾಡ್ಕೊಂಡಿವಿ. ಈಗ ನಡಬೇಕು. ಮಳೆ ಹುಯ್ದೆ, ಮಳೆನೇ ಹುಯ್ತಲ್ಲ ಸರಿಯಾಗಿ. ಇದು ನಮ್ಮ ಬೋರ್ಗೆ ಅಂದ್ಬಿಟ್ಟು ಜಾಗ ಮಾಡ್ಕೊಂಡಿರೋದು ಇಷ್ಟಾಗಲ್ಲ. ಆ ಕಡೆಗೆಲ್ಲ ನೋಡಿ ಫುಲ್ಲು ಎಲ್ಲೂ ಜಾಗ ಇಲ್ಲ ಓದಿಕೆ. ಅದು ಕೋಕೋ ಗಿಡಗಳು. ಕೋಕೋ ಗಿಡ ಆಲ್ರೆಡಿ ಒಂದು 100 ಗಿಡ ನೆಟ್ಟಿವಿ ಒಳಗಡೆ. ಒಟ್ಟಿಗೆ ಒಂದು ಕೋಕೋ ಒಂದು ಎಕರೆಯಲ್ಲಿ ಒಂದು 120 ಗಿಡ ಗಂಟು ನೆಡ್ಬೋದು. 100 ಗಿಡ ಅಂತೂ ಕಡ್ಡಾಯವಾಗಿ ಬರ್ತವೆ. ನಡ್ಕೊಬಂದರೆ ನೋಡಪ್ಪ, ಎಲ್ಲ ಕ್ರಾಫ್ಟ್ಗಳು ಇದ್ದಾಗ ನಿಮಗೆ ಯಾವುದ್ರಲ್ಲಾರು ಒಂದರಲ್ಲಿ ಚೆನ್ನಾಗಿ ಆದಾಯ ಬರ್ತಾ ಇರ್ತದೆ. ಜೀವಾಮೃತ ತಿರ್ಗಾಕೆ ಬಂದೆ. ದಿನಕ್ಕೆ 2 ಬಾರಿ ನಾವು ತಿರುಗ್ತೀವಿ ಜೀವಾಮೃತನ. ಹಿಂಗಾಗಿದೆ ನೋಡಿ ಎಲ್ಲ ಜೀವಾಮೃತ. ದಿನಕ್ಕೆ 2 ಬಾರಿ ಒಂದು 600 ಲೀಟ್ರ್ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಕೊಡ್ತೀವಿ, ಈಗ ಇನ್ನೇನು ನಾಳೆ ನಾಡ್ದೊಳಗೆ ಕೊಟ್ಬಿಡ್ತೀವಿ. ಕಂಪ್ಲೀಟ್ ಹಚ್ಚ ಹಸ್ರಾಗದೆ. ಇವತ್ತೊಂದು ಅದ ಮಳೆ ಊದ್ಬಿಟ್ರೆ ಬಿಗಿಯಾಕೆ, ಮಳೆ ಹುಯ್ಲಿಲ್ಲ ಅಂದರೆ ಫ್ಲಿಂಕರಲ್ಲಿ ಹೊಡೆದ್ಬಿಟ್ಟು ಹೊಡಿತೀವಿ. ಫ್ಲಿಂಕರಲ್ಲಿ ನೀರು ತೇವಾಂಶ ಕೊಟ್ಬಿಟ್ಟು ಒಂದು ಸ್ವಲ್ಪ ಜೀವಾಮೃತ ಹಿಂದೆನೇ ಕೊಟ್ಬಿಡೋದೆ. ಎಲ್ಲರೂ ಮಾಡಿ, ಒಳ್ಳೇದಾಗಲಿ. ಇದೇ ರೀತಿ ಮೇಂಟೈನ್ ಮಾಡಬೇಕು ತೋಟನ. ಏನು ದೊಡ್ಡ ಕಷ್ಟ ಏನಿಲ್ಲ ಇದು. ಫ್ಲಿಂಕರ್ ಸಿಸ್ಟಮ್ ಮಾಡ್ಕೊಬಿಟ್ರೆ ಒಂದು ಜೀವಾಮೃತದೆಲ್ಲ ಬೋರ್ ಇರುತ್ತವೆ, ಈ ಥರ ಮಾಡ್ಕೊಬಿಟ್ರೆ ನೀವು ಒಂದು ಫ್ಲಿಂಕರ್ ಸಿಸ್ಟಮಲ್ಲಿ ಇಲ್ಲೇ ಸೋಸ್ಕೊಂಡು, ಇಲ್ಲೇ ವೆಂಚರಿ ಇದೆ ಎಲ್ಲ, ಇಡೀ ಒಂದು ಎಕರೆ ಮೇಲ್ಗಡೆ ಗಂಟೆ ಏನು ಕರ್ಕೊಬಂದು ತೋರಿಸ್ಕೊಂಬಂದೆ ಅಲ್ಲಿಂದ ಹಿಡಿದು ಕೆಳಗಡೆನೂ ಸೇರಿಸಿ ಜೀವಾಮೃತ ಹೊಡಿತದೆ. ಇಲ್ಲಿ ಎಲ್ಲೂ ಕೂಡ ನಾವು ರಿಸ್ಕ್ ತಗೊಳ್ಳಲ್ಲ. ಇದನ್ನು ಆರಾಮಾಗಿ ಒಂದು ಎಕರೆ ತೋಟ ಇಳಿಸ್ಕೊಬೋದು. ಒಂದು ನಾಟಿ ಹಸು ಇರಬೇಕು ಮಾತ್ರ ನಿಮ್ಮ ಸದಾ ಇರಬೇಕು ಒಂದು ನಾಟಿ ಹಸು. ಅದನ್ನು ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರೋ ಅಷ್ಟು ಚೆನ್ನಾಗಿ ನಿಮ್ಮ ತೋಟ ಚೆನ್ನಾಗಿರ್ತದೆ. ಇದು ನಾನು ಗ್ಯಾರಂಟಿ ನಿಮಗೆ. ಒಂದು ನಾಟಿ ಹಸು ಮನೇಲಿ ಇರಲೇಬೇಕು, ಕಡ್ಡಾಯವಾಗಿರಬೇಕು. ಅದ್ರ ಹಾಲು, ತುಪ್ಪ, ಬೆಣ್ಣೆ, ಮೊಸರು ನೀವು ಸೇವಿಸಬೇಕು. ಅದ್ರದ್ದು ಮಜ್ಜಿಗೆ ಮಿಕ್ಕೊಂಡ್ರಂತೂ ನಿಮ್ಮ ತೋಟಕ್ಕೆ ಹಣ್ಣಿನ ಗಿಡಗಳು ಕೊಡ್ಕೊಬಂದಂತೂ ಅದೇ ಅದ್ರ ಇನ್ನೂ ನೆಕ್ಸ್ಟ್ ಲೆvel ಅದು. ಅದ್ರ ಬಗ್ಗೆ ನೀವು ಹೇಳಂಗೆ ಇಲ್ಲ, ಚೆನ್ನಾಗಿರ್ತದೆ. ಇದೆಲ್ಲ ಸವೀರಿ. ದುಡ್ಡು ದುಡ್ಡು ಕೋಟಿ ಏನೋ ಮಾಡ್ಬಿಡ್ತೀವಿ ನಾವು ಅಂದ್ಬಿಟ್ಟು ದುಡ್ಡು ಮಾಡ್ಬೇಕಂತ ದುಡ್ಡು ಮಾಡಲೇಬೇಕು. ಯಾಕಂದರೆ ಯಾಕೆ ಅಂದರೆ ಆರೋಗ್ಯ ಹಾಳು ಮಾಡ್ಕೊಂಡಿರ್ತೀರ, ಮುಂದೆ ನೀವು ಆಸ್ಪತ್ರೆ ಕಟ್ಟೋಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಇಟ್ಕೊಂಡಿರಲೇಬೇಕು. ಅದ್ರ ಬದಲು ಒಂದು ಹೆಲ್ತ್ ಇನ್ಸೂರೆನ್ಸ್ಗಳು ಮಾಡ್ಕೊಳ್ಳಿ. ಎಲ್ಲೂ ಹೋಗಿ ಏನೋ ಸಂಪಾದನೆ ಮಾಡಬೇಕಾಗಿಲ್ಲ. ನಿಮ್ಮ ನಿಮ್ಮ ಆಸ್ತಿಗಳಿದ್ದು ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅಲ್ಲೇ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಏನೂ ಓದ್ಕೊಂಡು ಹೋಗಲ್ಲ ಸತ್ತುವಾಗ. ಬದುಕಿರ್ಬೇಕಾದ್ರೆ ಚೆನ್ನಾಗಿರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ದಯವಿಟ್ಟು Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ. ದಿನನಿತ್ಯ ಸತ್ಯ ಘಟನೆಗಳನ್ನ, ನಮ್ಮ ತೋಟಗಳನ್ನ ನಡೆಯುವಂಥ ಕೆಲಸಗಳು ಮತ್ತು ನಮ್ಮ ಸುತ್ತಮುತ್ತ ನಡೆಯುವಂಥ ರೈತರುಗಳ ಕೆಲಸಗಳು, ಒಳ್ಳೊಳ್ಳೆ ರೈತರುಗಳನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಮುಂದಕ್ಕೆ. ನಮಗೆ ಹೆಚ್ಚು ನೀವು ಪ್ರೋತ್ಸಾಹ ಕೊಟ್ಟರೆ ನಮ್ಮದು ಒಂದು ಯೂಟ್ಯೂಬಲ್ಲಿ ಏನು ಡಿಮಾನಿಟೇಷನ್ ಅಂತ ಏನಿರುತ್ತೆ ಅದು ಆನ್ ಆದರೆ ಅದ್ರಲ್ಲಿ ಬರೋಂಥ ಆದಾಯದಲ್ಲೇ ನಾನು ಹೊರಗಡೆ ಹೋಗಿ ರೈತರುಗಳ್ನ ಪರಿಚಯ ಮಾಡಿಸ್ಬೇಕು. ಮತ್ತು ಏನೇನು ತಪ್ಪು ಮಾಡ್ತಾಯಿದ್ದಾರೆ ರೈತರುಗಳು, ನಾನೇನು ತಪ್ಪು ಮಾಡಿದ್ದೀನಿ ಅನ್ನೋದು ಇಲ್ಲಿ ಮುಖ್ಯವಾಗುತ್ತೆ. ನಾನು ಹೋಟ್ಲಲ್ಲಿ ಮೋನೋಕ್ರಾಪ್ಟು ಫಸ್ಟಿತ್ತು ನಮ್ಮದು, ಅದಕ್ಕೆ ಸುಭಾಷ್ ಪಾಳೇಕರ್ ಕ್ರಾಪ್ನ ನಾವು ಯಾವ ರೀತಿ ಮಾಡ್ಕೋಬೋದು ಅಂತ ಈ ಎರಡು ಗದ್ದೆಗೆ ನಾನು ಫಸ್ಟು ಸುಭಾಷ್ ಪಾಳೇಕರ್ ಇದನ್ನು ಮೆಥಡ್ನ ಪ್ರಯೋಗ ಮಾಡಿದ್ದು ಜೀವಾಮೃತನ. ಇವೆರಡು ಗದ್ದೆಗೆ ಇಲ್ಲಿವರೆಗಾಯಿತು 4 ವರ್ಷದಿಂದ ರಾಸಾಯನಿಕ ಬಳಸಿಲ್ಲ, ಮತ್ತು ಕೊಟ್ಟಿಗೆ ಗೊಬ್ಬರಗಳು ಇರಿಸಿಲ್ಲ, ಉಳುಮೆ ಮಾಡಿಲ್ಲ. ಇಲ್ಲಿ ಇಳುವರಿ ನನಗೆ 100 ಮರ ಇದೆ ಬರೀ ಎರಡು ಗದ್ದೆಯಲ್ಲಿ. ಎರಡು ಗದ್ದೆಗೆ 100 ಮರಕ್ಕೆ ಮೊದಲನೇ ವರ್ಷ 5 ಕ್ವಿಂಟಾಲು, ಎರಡನೇ ವರ್ಷ 8 ಕ್ವಿಂಟಾಲ್ 25 kg, ಮೂರನೇ ವರ್ಷ 9 ಕ್ವಿಂಟಾಲ್ 75 kg, ನಾಲ್ಕನೇ ವರ್ಷಕ್ಕೆ ಬಂದಿದ್ದೀನಿ. ನಾಲ್ಕನೇ ವರ್ಷದ್ದು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ ಎಷ್ಟು kg ಸಿಗ್ತದೆ ಅಂತ. 3 ವರ್ಷದೂ ನನಗೆ ವರ್ಷ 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 ಜಾಸ್ತಿ ಆಗಿ ಬಂತು. ಈಗ ನಾಲ್ಕನೇ ವರ್ಷಕ್ಕೆ ಹೈಯೆಸ್ಟ್ 100 ಮರಕ್ಕೆ ಏನಾದರೂ ನನ್ನ ಪ್ರಕಾರ 10 ಕ್ವಿಂಟಾಲ್ ದಾಟಿದ್ರೆ ಇಡೀ ಒಂದು ಎಕರೆಗೆ ಎಷ್ಟು ಬರುತ್ತೆ ಅಂತ ನೀವು ಇಮೇಜ್ ಮಾಡ್ಕೊಳ್ಳಿ. ಜೀವಾಮೃತಕ್ಕೆ ಏಕದಳದಲ್ಲಿ ದ್ವಿದಳ ಅನ್ನೋ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಬರೀ ಏಕದಳದಲ್ಲಿ ಜೀವಾಮೃತನ ವರ್ಕ್ ಆಗಲ್ಲ, ಗ್ಯಾಪ್ನ ಇಟ್ಕೊಳ್ಳಿ. ಏಕದಳದಲ್ಲಿ ದ್ವಿದಳ ಅಂದರೆ ಉಳ್ಳಿ, ಸೆಣಬು, ಡ್ಯಾಂಚ್ ಎಲ್ಲ ಎರ್ಚಿರ್ತೀನಿ ಒಳಗಡೆ, ಅದು ಬಂದಷ್ಟು ಬರಲಿ. ಆಮೇಲೆ ವೆಲ್ವೆಂಟು ಗೆಣಸು ಇದೆಲ್ಲ ಇರಬೇಕು ಒಳಗಡೆ. ಅದೆಲ್ಲ ಇದ್ದಾಗ ನಿಮಗೆ ಕ್ರಾಫ್ಟು ಇದ್ರೊಳಗೆ ಕೋಕೋ ಇದೆ, ಎಲ್ಲರೂ ಇದು ಪಾಲಿಸಲೇಬೇಕು. ಪಾಲಿಸಿದಾಗ ನೀವು ಜೀವಾಮೃತ ಅದ್ಭುತವಾಗಿ ವರ್ಕ್ ಆಯ್ತದೆ. ನಾವು ಅದೇ ರೀತಿ ಪಾಲಿಸ್ಕೊಂಡಿವಿ. ಇದ್ರ ಒಳಗಡೆ ಉಳ್ಳಿ ಇತ್ತು ಫಸ್ಟು, ಎಲ್ಲ ಒಣಗಿ ಈಗ ಭೂಮಿಗೆ ಸೇರಿದೆ, ಮತ್ತೆ ಬರೋಕ್ಕೆ ಸ್ಟಾರ್ಟ್ ಆಗ್ತೈತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಒಳ್ಳೆ ಅನುಕೂಲ ಇರುತ್ತೆ ಮತ್ತು ಆರೋಗ್ಯನೂ ಹೋಗು ಚೆನ್ನಾಗಿರ್ತದೆ. ದಯವಿಟ್ಟು ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಪ್ರೋತ್ಸಾಹಿಸಿ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳ್ನ ಹಾಕೋಕ್ಕೆ ನನಗೆ ಸಹಾಯ ಮಾಡಿ ಅಂತ ಇವೆರಡು ಮಾತು ಹೇಳ್ತಾ ಮುಗಿಸ್ತೀನಿ. ಧನ್ಯವಾದಗಳು.